ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ನೀವೇನಾದರೂ ಗಿಳಿ ಮೂತಿ ಕೋಳಿ ಸಾಕಾಣಿಕೆ ಮಾಡಬೇಕಂದ್ರೆ ವಿಡಿಯೋನ ಕೊನೆಯವರೆಗೂ ನೋಡಿ. ಏನಕ್ಕಂದರೆ ವಿಡಿಯೋದಲ್ಲಿ ಎರಡು ತುಂಬ ಚೆನ್ನಾಗಿರ್ತಕ್ಕಂಥ parrot beak long tail ಸಂಬಂಧಪಟ್ಟ ಎರಡು, ಒಂದು ಮೇಲು ಒಂದು ಫಿಮೇಲ್ ಆದರೆ ಅಣ್ಣವರು ಇವಾಗ ಸೇಲ್ ಮಾಡ್ತಾ ಇದ್ದಾರೆ. ವಿಡಿಯೋದಲ್ಲಿ ಏನು ನೋಡ್ತಾ ಇದ್ರಲ್ವ, ಇವೇನೇ ಅವು ಸೇಲ್ ಮಾಡ್ತಾ ಇರೋದು. ದಯವಿಟ್ಟು ಆದಷ್ಟು ವಿಡಿಯೋನ ಕೊನೆಯವರೆಗೂ ನೋಡಿ. ತುಂಬ ಜನ ವಿಡಿಯೋ ನೋಡ್ತಾ ಇರ್ತೀರ, ಲೈಕ್ ಮಾಡಲಾಗಿರಿ. ಆದಷ್ಟು ಲೈಕ್ ಮಾಡಿ ಸ್ನೇಹಿತರೆ. ಲೈಕ್ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ವಿಡಿಯೋಸ್ ನಿಮಗೆ ಬರುತ್ತೆ. ದಯವಿಟ್ಟು ಆದಷ್ಟು ಲೈಕ್ ಮಾಡಿ ಸ್ನೇಹಿತರೆ. ಇವತ್ತು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು, ಇವರು ಕೂಡ್ಲಿಗಿ ಹತ್ರ ಒಂದು ಚಿಕ್ಕ ಗ್ರಾಮ ಅಂತೆ. ಅಲ್ಲಿಂದಾದರೆ ಅಣ್ಣವರು ವಿಠಾಲ್ ಅನ್ನೋರು ಅಣ್ಣವರಾದ್ರೆ ಈ ವಿಡಿಯೋ ವಿಡಿಯೋ ಫೋಟೋಸ್ ಕಳಿಸಿದ್ದಾರೆ. ಅಣ್ಣ, ನಮ್ಮದು ಟಾಪ್ ಟಾಪ್ ಕ್ವಾಲಿಟಿ ಇರ್ತಕ್ಕಂಥ ಗಿಳಿ ಮೋತಿ ಕೋಳಿಗಳು ಇದಾವೆ ನಮ್ಮ ಹತ್ರ, ದಯವಿಟ್ಟು ಸೇಲ್ ಮಾಡಿಕೊಡಿ ಅಂತ ಹೇಳ್ ಹೇಳಿದ್ದಾರೆ. ನೀವು ಈ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ರಲ್ವ, ತುಂಬ ತುಂಬ ಚೆನ್ನಾಗಿದ್ದಾವೆ. ಹೆವಿ ಟೈಲ್ ಕ್ವಾಲಿಟಿ ಮತ್ತು ಪ್ಯಾರೆಟ್ ನೋಸು, ಅದರಲ್ಲೂ ಸಹ ವೈಟ್ ಕಲರು, ಅದು ತುಂಬ ಫ್ಯಾನ್ಸಿ ಕಲರ್ ವೈಟ್ ಕಲರ್ ಅಂದರೆ ಈ ಥರದ್ದು ತುಂಬ ಜನಕ್ಕೆ ಇಷ್ಟ ಆಗುವಂಥ ಕಲರ್ ವೈಟ್ ಕಲರು. ಆ ಥರದ್ದಾದ್ರೆ ಅಣ್ಣವ್ರು ಇವಾಗ ಸೇಲ್ ಮಾಡ್ತಾ ಇದ್ದಾರೆ. ಇವಟ್ರ ಏಜ್ ಬಂದುಬಿಟ್ಟು ಈಗ ಫೈವ್ ಮಂತ್, ಅಂದರೆ ಐದು ತಿಂಗಳು ಇರ್ತಕ್ಕಂಥ ಈ ಗಿಳಿ ಮೂತಿ ಕೋಳಿ ಮರಿ. ನಿಮಗೆ ತೂಕ ಬಂದುಬಿಟ್ಟು ಎರಡು ಕೆ ಜಿ ಬರ್ಬೋದು ಅಂತ ಹೇಳಿದ್ದಾರೆ ನೋಡಿ. ಇದರಲ್ಲಿ ಒಂದು ಮೇಲು ಒಂದು ಫಿಮೇಲು ತುಂಬ ಚೆನ್ನಾಗಿದೆ. ಯಾರಾದರೂ ತೊಗೋಬೇಕನ್ಸ್ರೆ ಅಣ್ಣವ್ರಿಗೆ ಕಾಲ್ ಮಾಡಿ. ಅಣ್ಣವ್ರು ಬಂದ್ಬಿಟ್ಟು ವಿಠಲ್ ಅಂತ. ಇವರು ಡೆಲಿವರಿ ಸಹ ಮಾಡಿಕೊಡ್ತಾರಂತೆ. ಡೆಲಿವರಿ ಬಂದುಬಿಟ್ಟು ಹಂಡ್ರೆಡ್ ಕಿಲೋಮೀಟ್ರ್ ಒಳಗಡೆ ಆದರೆ ಅವರು ತೊಗೊಂಬಂದು ಕೊಡ್ತಾರಂತೆ, ಇಲ್ಲಾಂದರೆ ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕಂತ ನೋಡಿ ಸ್ನೇಹಿತರೆ. ಇವರ ಮೊಬೈಲ್ ನಂಬರ್ ಐತಲ್ವ, ಟೈಟಲಲ್ಲಿ ಮತ್ತು ಡಿಸ್ಪ್ಲೇ ಮೇಲೆ ಇರುತ್ತೆ. ಯಾರಾದರೂ ಬೇಕಿದ್ದವ್ರು ಅವ್ರಿಗೆ ಕಾಲ್ ಮಾಡಿ. Thank you.